Suryakanta versus Chandrakanta. Magic ಕನ್ನಡಕದಿಂದ ಸರ್ಪಂಚ್ ಹುಡುಗರ ಕೈಯಿಂದ ಒದೆ ತಿನ್ನಿಸ್ಕೊಳ್ಳೋದನ್ನ ತಪ್ಪಿಸ್ಕೊಂಡು ಚಂದ್ರಕಾಂತ ಹೇಗ್ ಓಡೋದ್ಲು ಅಂತ ನೀವೆಲ್ಲ ನೋಡಿದ್ರಲ್ಲ? ಇಲ್ಲ ಅಂದ್ರೆ ಇದೀಗ್ಲೇ ಕೆಳಗಿರೋ ಲಿಂಕ್ ನ ಪ್ರೆಸ್ ಮಾಡಿ ಆ ಎಪಿಸೋಡ್ ನೋಡಿ ಎಂಜಾಯ್ ಮಾಡಿ. ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ necklace. ಒಂದು ದಿನ ಬೆಳಗ್ಗೆನೆ ಚಂದ್ರಕಾಂತ ಎದ್ದು ಮನೇಲಿರೋ ಕೆಲ್ಸ ಮಾಡ್ತಿದ್ದಾಗ ಯಾರೋ ಬಾಗಿಲ್ ತಟ್ಟಿದ್ರು. ಯಾರದು? ಯಾರ್ ಬೇಕು ನಿಮ್ಗೆ? ಬರ್ತಾ ಇದೀನ್ ತಡೀರಿ ಅಂತ ಹೊರಗಡೆ ಬಂದ್ಲು. ಅಲ್ಲಿ ಕಾಣಿಸ್ಕೊಂಡ ಅಜ್ಜಿನ ನೋಡಿ, ಯಾರ್ ಬೇಕು? ಇಲ್ಲಿ ಚಂದಾಗಿಂದ ಏನು ಕೊಡಲ್ಲ, ಹೋಗಿ ಹೋಗಿ ಅಂತ ಹೇಳಿದ್ಲು. ಆಗ ಅಜ್ಜಿ, ಅಯ್ಯೋ ನಾನು ಚಂದಾಗೋಸ್ಕರ ಬಂದಿಲ್ಲ, ಸೂರ್ಯಕಾಂತಗೋಸ್ಕರ ಬಂದಿದ್ದು ಅಂತ ಹೇಳಿದ್ರು. ಅಬ್ಬಾ, ನಮ್ಮತ್ತೆಗೆ ಮಸ್ತ್ ಫ್ಯಾನ್ ಫಾಲೋಯಿಂಗ್ ಇದಾರೆ ಅನ್ಸುತ್ತೆ ಅನ್ಕೊಂಡು, ಇಲ್ಲ ನಮ್ಮತ್ತೆ ಈಗಷ್ಟೇ ಹೊರಗೋದ್ರು, ಆಮೇಲ್ ಬನ್ನಿ ಅಂತ ಹೇಳಿ ಮತ್ತೆ ವಾಪಸ್ ಕಳ್ಸೋವಾಗ ಆ ಅಜ್ಜಿ, ಹೌದಾ, ನಾನು ಕಾಸಿಗೆ ಹೋಗ್ತಿದ್ದೀನಿ, ಮತ್ತೆ ಇವಾಗ ಬರಲ್ಲ, ಅದಕ್ಕೆ ಸೂರ್ಯಕಾಂತ ನನಗ್ ಕೊಟ್ಟಿದ್ದಿ necklace ನ ಕೊಟ್ಟೋಗೋಣ ಅಂತ ಬಂದೆ. ಚಿನ್ನದ necklace ಬಗ್ಗೆ ಕೇಳಿದ ತಕ್ಷಣನೇ ಒಂದೇ ಸಲಿಗೆ ಚಂದ್ರಕಾಂತ ಕಣ್ಣು ದೊಡ್ಡ ದೊಡ್ಡದಾಗ್ ಬಿಟ್ಬಿಟ್ಲು. ಹಬ್ಬಾ, ಎಷ್ಟು ಚೆನ್ನಾಗಿದೆ ಈ ಹಾರ! ನಮ್ಮತ್ತೆ ಬರೋಷ್ಟ್ರೊಳಗೆ ಈ ಹಾರನ್ ತಗೊಂಡು ಈ ಅಜ್ಜಿನ ತೊಲಗಿಸ್ಬೇಕು. ಹಂಗ ವಿಷ್ಯ? ಹಾಗಿದ್ರೆ ಒಳಗಡೆ ಬಂದ್ ಕುತ್ಕೊಳ್ಳಿ, ಒಂದೊಳ್ಳೆ ಟೀ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಅವ್ರ ಹತ್ರ ಪ್ರೀತಿಯಿಂದ ಮಾತಾಡೋಕ್ ಶುರು ಮಾಡಿದ್ಲು. ಇಲ್ ನೋಡಿ, ನಮ್ಮತ್ತೆ ಬರೋಕೆ ತುಂಬಾ ಟೈಮ್ ಆಗುತ್ತೆ ಅನ್ಸುತ್ತೆ. ಆದ್ರೂ ನಮ್ಮತ್ತೆ ನನ್ನ ಹತ್ರ ಹೇಳಿದ್ರು, ನನ್ಗೋಸ್ಕರ ಯಾರಾದ್ರೂ ಏನಾದ್ರೂ ತಂದ್ಕೊಟ್ರೆ ಅದನ್ನ ಈಸ್ಕೊಂಡಿರು ಅಂತ. ಈ necklace ನ ನನ್ ಕೈಗ್ ಕೊಟ್ ಹೋಗಿ, ನನಗ್ ಕೊಟ್ರೆ ನಮ್ಮತ್ತೆ ಕೊಟ್ಟ ಹಾಗೆ ಅಂತ ಆ necklace ಗೋಸ್ಕರ ಕೈ ಚಾಚಿದ್ಲು. ಇಲ್ ನೋಡು, ಹಾಗಿದ್ರೆ ನಿನ್ಗೆ necklace ಬಗ್ಗೆ ಗೊತ್ತಾ? ಗೊತ್ತು ಗೊತ್ತು, ಹಾ, ನನಗೇನು ಗೊತ್ತಿಲ್ಲ, ಅತ್ತೆ ಯಾವಾಗ್ಲೂ ಈ necklace ಬಗ್ಗೆನೇ ಹೇಳೋರು ಅಂತ ಹೇಳ್ತಾ ಆ necklace ನ ತಗೊಂಡು ಕಣ್ ಕಣ್ ಬಿಟ್ಕೊಂಡು ಆ necklace ನ ನೋಡ್ಕೊಂಡೆ ನಿಂತ್ಲು. ಸರಿ, ಹಾಗಿದ್ರೆ ನಾನ್ ಹೋಗ್ ಬರ್ತೀನಿ ಅಂತ ಹೇಳ್ತಾ ಆ ಅಜ್ಜಿ ಹೊರಟೋದ್ರು. ಕೈಯಲ್ಲಿ ಆ necklace ನ ಇಟ್ಕೊಂಡು ಕನ್ನಡಿ ಮುಂದೆ ನಿಂತು ನೋಡ್ತಾ ಇದ್ಲು ಚಂದ್ರಕಾಂತ. ಹಾಗೆ ಸಂತೋಷದಿಂದ ಆ necklace ನ ಕುತ್ತಿಗೆಗೆ ಹಾಕೊಂಡ್ಲು. ಚಂದ್ರಕಾಂತಾಳಿಗೆ necklace ನ ಕೊಟ್ಟು ಹೋಗ್ತಾ ಇದ್ದ ಅಜ್ಜಿಗೆ ದಾರಿಯಲ್ಲಿ ಸೂರ್ಯಕಾಂತ ಕಾಣಿಸಿದ್ರು. ಏನು ಮಂಗಮ್ಮ, ಎಲ್ಲಿಂದ ಬರ್ತಾ ಇದ್ದೀರಾ? ಬನ್ನಿ ನಮ್ಮನೆಗ್ ಹೋಗೋಣ ಅಂತ ಹೇಳಿದ್ರು. ಈಗಷ್ಟೇ ನಿಮ್ ಮನೆಯಿಂದ ಬರ್ತಾ ಇದ್ದೆ, ನೀನೇ ಕಾಣಿಸ್ಕೊಂಡೆ. ಏನು, ನಮ್ಮನೆಗ್ ಹೋಗ್ಬಿಟ್ ಬರ್ತಾ ಇದ್ದೀರಾ?
ನೀನ್ ಕೊಟ್ಟಿದ್ದ necklace ಇಂದಾನೇ ನನ್ ಸೊಸೆ ನನ್ ಮಗನ್ ಜೊತೆ ಈಗ ಚೆನ್ನಾಗ್ ಸಂಸಾರ ಮಾಡ್ತಿದ್ದಾಳೆ, ಹಾಗೆ ನನ್ನನ್ನು ನೋಡ್ಕೊಂತಿದ್ದಾಳೆ ಚೆನ್ನಾಗಿ. ಅದಕ್ಕೆ ಈಗ necklace ಇಂದ ಏನು ಕೆಲ್ಸ ಇಲ್ಲ ಅಂತ ನಿಮ್ ಮನೆಗ್ ವಾಪಸ್ ಕೊಡಕ್ ಹೋಗಿದ್ದೆ, ಅಲ್ಲಿ ನೀನಿಲ್ಲ ಅಂತ ನಿನ್ ಸೊಸೆ ಕೈ ಕೊಟ್ ಬಂದೆ. ಹಾ, ಆ necklace ನ ನನ್ ಸೊಸೆ ಕೊಟ್ರ ನೀವು ಅಂತ ಚಕಚಕ ಅಂತ ಮನೆಗ್ ಹೋದ್ರು. ಮನೆ ಬಾಗಿಲ್ ತೆಗ್ದಿದ ತಕ್ಷಣನೇ ಎದುರುಗಡೆ necklace ಹಾಕೊಂಡ್ ನಿಂತಿದ್ ಚಂದ್ರಕಾಂತ ಕಾಣ್ಸಿದ್ಲು. ನಗ್ನಗ್ತಾ ಮಾತಾಡ್ಸ್ತಾ ಇದ್ದಿದ್ದ ಚಂದ್ರಕಾಂತನ ನೋಡಿ ಆಶ್ಚರ್ಯ ಪಟ್ರು ಸೂರ್ಯಕಾಂತ. ಒಂದ್ ನಿಮಿಷ ಅಲ್ಲೇ ನಿಂತ್ಕೊಳ್ಳಿ ಅತ್ತೆ, ಹೊರಗಡೆಯಿಂದ ಬರ್ತಿದ್ದೀರಲ್ಲ, ನಾನ್ ಸ್ವಲ್ಪ ಕಾಲ್ ತೊಳಿತೀನಿ ಅಂತ ಹೇಳ್ತಾ ಒಂದು ಮಗ್ಗಲ್ಲಿ ನೀರನ್ ತಂದು ಸೂರ್ಯಕಾಂತ ಕಾಲ್ ತೊಳೆದು ಆ ನೀರನ್ನ ತಲೆ ಮೇಲೆ ಹಾಕೊಂಡ್ಲು. ಎಲ್ ನೋಡು ಹುಡ್ಗಿ, ಆ necklace ನ ಇಲ್ ಕೊಡು ಅಂತ ಕೇಳಿದ್ರು ಸೂರ್ಯಕಾಂತ. ಅದಕ್ಕೆ ಚಂದ್ರಕಾಂತ, ಇಲ್ಲ ಅತ್ತೆ, ಇದು ನನಗ್ ತುಂಬಾ ಇಷ್ಟ ಆಯ್ತು. ನೀವು ದೊಡ್ಡವರು, ನಿಮ್ ಮಾತಿಗೆ ಎದುರು ಮಾತಾಡ್ಬಾರ್ದು, ಆದ್ರೆ ದಯವಿಟ್ಟು ಇದೊಂದನ್ ಮಾತ್ರ ಕೇಳ್ಬೇಡಿ ಅಂತ ತುಂಬಾ ಸಭ್ಯತೆಯಿಂದ ಮಾತಾಡಿದ್ಲು ಚಂದ್ರಕಾಂತ. ಚಂದ್ರಕಾಂತಾಳಿಗೆ ಬಂದ ಈ ವಿಪರೀತ ಬದಲಾವಣೆಗೆ ಕಾರಣ ಆ necklace ಅಂತ ಗೊತ್ತಾದ್ಮೇಲೂ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಸೂರ್ಯಕಾಂತಾಳಿಗೆ. ಸ್ವಲ್ಪ ಹೊತ್ತಾದ್ಮೇಲೆ ಸೂರ್ಯಕಾಂತ ಹಾಲಲ್ಲಿ ಕೂತಿರೋವಾಗ ಚಂದ್ರಕಾಂತ ಒಂದ್ ಗ್ಲಾಸ್ ಜೊತೆ ಬಂದು, ಇಲ್ ನೋಡಿ ಅತ್ತೆ, ನಿಂಬೆಹಣ್ ಸರ್ಬತ್ತು ಕುಡೀರಿ, ನಿಮ್ಗೆ ಆಯಾಸ ಕಡಿಮೆ ಆಗುತ್ತೆ ಅಂತ ಕೊಟ್ಲು. ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಒಂದ್ ದೊಡ್ಡ ಗ್ಲಾಸಲ್ಲಿ ಮಜ್ಜಿಗೆ ತಂದು, ಇಲ್ ನೋಡಿ ಅತ್ತೆ, ನಿಮ್ಗೆ ತಣ್ಣಗಿರೋ ಮಜ್ಜಿಗೆ ತಂದಿದೀನಿ, ನೀವು ಕುಡ್ದಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಹೇಳ್ತಾ ಪಕ್ಕದಲ್ಲೇ ಕೂತ್ಕೊಂಡು ಸೂರ್ಯಕಾಂತಾಳಿಗೆ ಆ ಮಜ್ಜಿಗೆನ ಕುಡ್ಸಿದ್ಲು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದ್ ದೊಡ್ಡ ಗ್ಲಾಸಲ್ಲಿ ಟೀ ತಗೊಂಬಂದ್ಲು. ಇಲ್ ನೋಡಿ ಅತ್ತೆ, ನಿಮ್ಗೆ ಸರಿಯಾದ ಟೈಮಲ್ಲಿ ಟೀ ಕುಡ್ದಿಲ್ಲ ಅಂದ್ರೆ ತಲೆನೋವು ಬರುತ್ತಲ್ವಾ ಅತ್ತೆ, ಈ ಟೀ ಕುಡೀರಿ ಅಂತ ಹೇಳಿ ಆ ಬಿಸಿ ಬಿಸಿ ಟೀನ ಸೂರ್ಯಕಾಂತಾಳಿಗೆ ಕುಡ್ಸಿದ್ಲು. ಸೊಸೆ ತೋರ್ಸೋ ಅತಿ ಪ್ರೀತಿಯಿಂದ ಕಷ್ಟಪಟ್ಟ ಸೂರ್ಯಕಾಂತ, ಯಮ್ಮ, ಈಗ್ಲೇ ಬೆಳಗ್ಗಿಂದ 5 ಲೀಟರ್ ನೀರನ್ನ ಕುಡ್ಸಿದ್ಯಾ, ಇದಕ್ ಮೇಲ್ ನನ್ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾ ಬಾತ್ರೂಮ್ ಒಳಗ್ ಓಡೋದ್ರು. ಹೊರಗಡೆಯಿಂದ ಬಂದ ಸೂರ್ಯಕಾಂತಾಳಿಗೆ 2 ದೊಡ್ಡ ಎಳ್ನೀರ್ ಇಟ್ಕೊಂಡು ಎದುರುಗಡೆ ನಿಂತಿದ್ಲು ಚಂದ್ರಕಾಂತ. ತಕ್ಷಣ ಮತ್ತೆ ಬಾತ್ರೂಮ್ ಒಳಗ್ ಬಚ್ಚಿಟ್ಕೊಂಡ್ರು. ಸೂರ್ಯಕಾಂತ ಮಧ್ಯಾಹ್ನ ಊಟ ತಿನ್ನೋವಾಗ ಅನ್ನ ಬಡಿಸ್ತಾ ಬೀಸನ್ಗೆಯಿಂದ ಗಾಳಿ ಬೀಸ್ತಾ ಇದ್ಲು ಚಂದ್ರಕಾಂತ. ಇಲ್ ನೋಡಿ ಅತ್ತೆ, ಈ ಸಾರ ಹಾಕೊಳ್ಳಿ, ನಿಮ್ಗಿಷ್ಟ ಅಂತ ಮೊಸಪ್ಪು ಕೂಡ ಮಾಡಿದೀನಿ, ಮೊದ್ಲಿದಕ್ಕೆ ತುಪ್ಪ ಹಾಕೊಳ್ಳಿ ಅಂತ ಜಾಸ್ತಿ ಜಾಸ್ತಿ ಬಡಿಸಿದ್ಲು. ಅಷ್ಟೊಂದ್ ಅನ್ನ ತಿಂದ ಸೂರ್ಯಕಾಂತ ಭುಕ್ತಾಯಾಸದಿಂದ ಸುಸ್ತಾದ್ರು. ಈ ಅಮ್ಮ, ನನ್ ಸೊಸೆ ಕುತ್ಕೆಯಿಂದ ಮೊದ್ಲು ಈ ಹಾರನ ಹೇಗಾದ್ರೂ ತಗೊಂಡ್ಬಿಡ್ಬೇಕು, ಇವಳ ಅತಿಯಾದ ಪ್ರೀತಿ ನನ್ ಕೈಲಿ ತಡ್ಕೊಳಕ್ ಆಗ್ತಿಲ್ಲ ಅಂತೇಳಿ ಆ ಕಡೆ ಈ ಕಡೆ ಸುತ್ತಾ ಇದ್ರು. ಸಾಯಂಕಾಲ ಕೂಡ ಚಂದ್ರಕಾಂತ ಮಾಡಿದ ಅತಿಯಾದ ಮರ್ಯಾದೆಯಿಂದ ಸೂರ್ಯಕಾಂತ ತುಂಬಾ ತೊಂದರೆ ಅನುಭವಿಸಿದ್ರು. ಅರ್ಧ ರಾತ್ರಿಯಲ್ಲಿ ಎದ್ದ ಸೂರ್ಯಕಾಂತಾಳಿಗೆ, ಅವ್ರ ಕಾಲತ್ರನೇ ಮಲ್ಕೊಂಡಿದ್ದ ಚಂದ್ರಕಾಂತ ಕಾಣ್ಸಿದ್ಲು. ಶಬ್ದನೇ ಮಾಡ್ದೆ ನಿಧಾನ ಕೇಳಿದ ಸೂರ್ಯಕಾಂತ ಒಂದ್ ಹೆಜ್ಜೆ ಇಟ್ಟ ತಕ್ಷಣನೇ ಅವರೇ ಕಾಲ್ ಜಾರಿ ಬಿದ್ದೋದ್ರು. ಆ ಅಬ್ಬಾ, ಇದೇನೆ ಎಣ್ಣೆ ಎಣ್ಣೆ ಇದೆ, ಯಾರೇ ನನ್ ಕಾಲಿಗೆ ಎಣ್ಣೆ ಹಾಕಿದ್ದು ಅಂತ ಕಿರ್ಚಿದ್ರು. ಶಬ್ದ ಕೇಳಿ ನಿದ್ದೆಯಿಂದ ಎದ್ದ ಚಂದ್ರಕಾಂತ, ಅಯ್ಯೋ ಅತ್ತೆ, ನೀವ್ ಮಲ್ಕೊಂಡ್ಮೇಲೆ ನಿಮಗ್ ಕಾಲ್ ನೋವಾಗತ್ತೆ ಅಂತ ನಾನೇ ನಿಮ್ ಕಾಲ್ಗೆ ಎಣ್ಣೆ ಹಚ್ದೆ ಅಂತ ಹೇಳಿದ ತಕ್ಷಣನೇ ಸೂರ್ಯಕಾಂತ ಬ್ಯಾಲೆನ್ಸ್ ತಪ್ಪಿ ಕೆಳಗ್ ಬೀಳೋವಾಗ ಚಂದ್ರಕಾಂತ ಕುತ್ತಿಗೆಯಲ್ಲಿದ್ದಿದ್ದ ಆ necklace ನ ಇಟ್ಕೊಂಡ್ರು. ಅದೇ ಪಟ್ ಅಂತ ಕಿತ್ತೋಯ್ತು. ಸೂರ್ಯಕಾಂತ ಡಮಾರ್ ಅಂತ ಕೆಳಗ್ ಬಿದ್ದು ಸೊಂಟ ಮುರ್ಕೊಂಡ್ರು. ಮರುದಿನ ಮಂಚದ ಮೇಲ್ ಮಲಗಿದ್ದ ಸೂರ್ಯಕಾಂತ, ಸೊಂಟ ಮುರಿದ್ರು ಮುರ್ದೋಗ್ಲಿ ಪರ್ವಾಗಿಲ್ಲ, ಆದ್ರೆ ಅವಳ ಕುತ್ತಿಗೆಯಿಂದ necklace ತೆಗೆದ್ಬಿಟ್ಟೆ. ಆವಾಗ ಅಲ್ಲಿಗೆ ಒಂದು ಗ್ಲಾಸ್ ತುಂಬಾ ಜ್ಯೂಸ್ ತಗೊಂಬರ್ತಾ ಇದ್ದಿದ್ ಚಂದ್ರಕಾಂತ ಸೂರ್ಯಕಾಂತನ ನೋಡಿ, ಇಲ್ ನೋಡಿ ಅತ್ತೆ, ನಿಮ್ಗೇನಾದ್ರೂ ಜ್ಯೂಸ್ ಬೇಕಂದ್ರೆ ಮಾವನ್ ಕೇಳಿ, ಫ್ರಿಡ್ಜ್ ಇಂದ ಎತ್ಕೊಡ್ತಾರೆ, ಸಖತ್ತಾಗಿದೆ ಅಂತ ಆ ಜ್ಯೂಸ್ನ ಕುಡಿದ್ಬಿಟ್ಲು. ಆವಾಗ, ಅಮ್ಮ, ನನ್ ಸೊಸೆ ಮುಂಚಿನ ತರನೇ ಮಾಮೂಲಾಗ ಆಗೋದ್ಲು, ಈ necklace ನ ನನ್ ಜಿಂದಗಿಯಲ್ಲಿ ಅವಳ ಕಣ್ಣಿಗ್ ಮಾತ್ರ ತೋರ್ಸಲ್ಲ ಅಂತ ಹೇಳ್ತಾ ಆ necklace ನ ದಿಂಬ್ ಕೆಳಗಡೆ ಇಟ್ಬಿಟ್ರು. ಈ ಎಪಿಸೋಡ್ ಕೂಡ ನಿಮ್ಗೆ ತುಂಬಾ ನಗುವನ್ನು ತಂದಿದೆ ಅಂತ ನಾವು ನಂಬ್ತೀವಿ. ಮತ್ ಆಲೋಚನೆ ಏನಕ್ಕೆ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಗೆ ಸೂರ್ಯಕಾಂತ ಇಷ್ಟನಾ ಅಥವಾ ಚಂದ್ರಕಾಂತ ಇಷ್ಟನಾ? ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಆನಂದವನ್ನು ತರಿಸೋ ಮತ್ತಿಷ್ಟು ವಿಡಿಯೋಸ್ಗೋಸ್ಕರ ನೋಡ್ತಾ ಇರಿ KAKA TV. ಒಂದು ದಿನ ಚಂದ್ರಕಾಂತ ಮನೇಲಿ ಎಲ್ಲ ಕೆಲಸ ಮಾಡ್ತಿರ್ಬೇಕಂದ್ರೆ ಅವಳ ಮೊಬೈಲ್ಗೆ ಒಂದ್ ಫೋನ್ ಬಂತು. ಫೋನ್ ಆನ್ಸರ್ ಮಾಡ್ತಾ ಅವಳ ಮಂಚದ ಮೇಲೆ ಕುತ್ಕೊಂಡ್ಲು. ಹಲೋ, ಏನು ಅಮ್ಮ ಸಾವು ಬದುಕು ನಡುವೆ ಇದಾರ, ಬರಕ್ ಹೇಳ್ತಿದಾರ? ಇಲ್ ನೋಡು, ಇದೇ ತರ ಎಷ್ಟೋ ಸಲ ಆಗಿದೆ. ಅರೆ, ಮೊನ್ನೆ ತಾನೇ ಪ್ರಾಣ ಹೋಗುತ್ತೆ ಹೋಗುತ್ತೆ ಅಂದ್ರಿ, ನಾನು ಓಡೋಡ್ಕೊಂಡ್ ಬಂದೆ, ಈ ಸಲ ಆಗೋದಿಲ್ಲ. ಅಷ್ಟಕ್ಕೂ ಈಗಿಂದೀಗ್ಲೇ ಬಾ ಅಂದ್ರೆ ಹೇಗ್ ಬರೋದು ಹೇಳು ಅಂತ ಫೋನ್ ಇಟ್ಬಿಟ್ಲು. ಇದನ್ನ ಕೇಳಿದ ಸೂರ್ಯಕಾಂತ, ಅದೇನೆ ಸಾವು ಬದುಕು ನಡುವೆ ಒದ್ಲಾಡ್ತಾ ಇರೋ ನಿಮ್ಮಮ್ಮನ್ ಹೋಗಿ ನೋಡಲ್ವಾ ಏನು? ಅದಲ್ಲ ಅತ್ತೆ, ನಮ್ಮಮ್ಮ ಏನೋ ಅಷ್ಟ್ ದೂರದಲ್ಲಿದ್ದಾರೆ, ನಾನ್ ಹೋಗ್ ನೋಡ್ಬೇಕಂದ್ರೆ ತುಂಬಾ ದಿನ ಆಗುತ್ತೆ ಅಂತ ಹೇಳುವಾಗ.